ಈ ದೇಶಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಲದು, ಅದ್ರ ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ನರೇಂದ್ರ ಮೋದಿಯವರು 10 ವರ್ಷ ಆಯಿತು ಪ್ರಧಾನಮಂತ್ರಿಯಾಗಿ. ಈ 10 ವರ್ಷಗಳಲ್ಲಿ ಅವರು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಈಗಾಗಲೇ ಡಿ.ಕೆ. ಶಿವಕುಮಾರ್ ಹೇಳಿದ್ರು, ವಿದೇಶದಲ್ಲಿ ಕಪ್ಪಣ ಇದೆ, 100 ದಿನದಲ್ಲೇ ಅದನ್ನು ತಗೊಬಂದು ಎಲ್ರಿಗೂ 15 ಲಕ್ಷ 15 ಲಕ್ಷ ಅವ್ರ ಅಕೌಂಟ್ಗೆ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಮಾಡಿದ್ರ? ಮಾಡಲಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಯುವಕರಿಗೆ, ಕೆಲಸ ಇಲ್ದಿದ್ದವ್ರಿಗೆ ಅಂತ ಹೇಳಿದ್ರು. 10 ವರ್ಷದಲ್ಲಿ 20 ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತಲ್ಲ, ಮಾಡಿದ್ರ? ಮಾಡಲಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತಂದ್ರು, ಮಾಡಿದ್ರ? ಮಾಡಲಿಲ್ಲ. ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳನ್ನು ಇಳಿಸ್ಬಿಡ್ತೀನಿ, ಬಡವರ ಜೀವನವನ್ನು ಹಸನು ಮಾಡ್ತೇನೆ, ಮಧ್ಯಮ ವರ್ಗದ ಜನರ ಜೀವನವನ್ನು ಹಸನು ಮಾಡ್ತೇನೆ, ರೈತರ ಬದುಕನ್ನು ಹಸನು ಮಾಡ್ತೀನಿ ಅಂತ ಹೇಳಿದ್ರು. ಬೆಲೆಗಳೆಲ್ಲ ಇಳಿದುವ, ಆಹಾರ ಪದಾರ್ಥಗಳ ಬೆಲೆಗಳೆಲ್ಲ ಇಳಿದಿದ್ದವ, ಪೆಟ್ರೋಲ್ ಬೆಲೆ ಇಳೀತಾ, ಡೀಸೆಲ್ ಬೆಲೆ ಇಳೀತಾ, ಗ್ಯಾಸ್ ಸಿಲಿಂಡರ್ ಬೆಲೆ ಇಳೀತಾ, ಗೊಬ್ಬರದ ಬೆಲೆ ಇಳೀತಾ, ಅಡಿಗೆ ಎಣ್ಣೆ ಬೆಲೆ ಇಳೀತಾ. ನೀವು ಯೋಚನೆ ಮಾಡಿ. ನರೇಂದ್ರ ಮೋದಿಯವರು ಹೇಳಿರ್ತಕ್ಕಂಥ ಒಂದು ಭರವಸೆಯನ್ನು ಕೂಡ ಇವತ್ತಿನವರೆಗೆ ಈಡೇರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಸುಳ್ಳು ಹೇಳ್ಕೊಂಡು ಜನರ ಮುಂದೆ ಭಾವನಾತ್ಮಕವಾದಂಥ ವಿಚಾರಗಳನ್ನು ಹೇಳಿ ಅವರ ಭಾವನೆಗಳನ್ನು ಕೆರಳಿಸಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಬೆಂಕಿ ಇಟ್ಟು ಒಬ್ಬರ ಮೇಲೆ ಒಬ್ಬರು ಹೊಡೆದಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇದು ಬಿಟ್ಟರೆ ಬೇರೆ ಏನು ಮಾಡಲಿಲ್ಲ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಇಂಥ ಎಮೋಷನಲ್ ಇಶ್ಯೂಸ್ ಜನರ ಮುಂದೆ ಏನಿಡ್ತಾರೆ ಅದನ್ನು ನಂಬಕ್ಕೆ ಹೋಗ್ಬೇಡಿ. ಸ್ವಾರ್ಥಕ್ಕೋಸ್ಕರ ಆ ಕೆಲಸವನ್ನು ಮಾಡ್ತಾರೆ. ಈಗ ದೇವೇಗೌಡರು ಮಗ ಕುಮಾರಸ್ವಾಮಿ, ಚೆಲುವರಾಯಸ್ವಾಮಿ ಅವರು ಹೇಳಿದ್ರು, ಕೊನೆಯಲ್ಲಿ ಕೊನೇ ದಿನ ಸಭೆ ಇಟ್ಕೊಂಡಿದ್ದಾರೆ ಮಂಡ್ಯದಲ್ಲಿ ಅಂತ. ಯಾಕೆ ಇಟ್ಕೊಂಡಿದ್ದಾರೆ ಗೊತ್ತಾ? ಅವತ್ತು ಬಂದು ಅಳೋದು ಅಷ್ಟೇ, ಬೇರೆ ಏನು ಮಾಡಲ್ಲ. ದೇವೇಗೌಡನ ಒಳಗೆ ಶುರು ಮಾಡ್ತಾರೆ, ಕುಮಾರಸ್ವಾಮಿನ ಒಳಗೆ ಶುರು ಮಾಡ್ತಾರೆ. ನಮಗೆ ಅಳು ಬಂದ್ಬಿಡ್ತದೆ ಜನ ನೋಡಿದ್ರೆ, ಅಲ್ಲಪ್ಪ ನಮ್ಗೆ ಯಾಕೆ ಬರಲ್ಲ ಹಾಗಾದ್ರೆ?
ಇವ್ರಿಗೆ ಮಾತ್ರ ಅಳು ಬಂದ್ಬಿಡ್ತದಂತೆ. ಇದು ಕೊನೆ ಅಸ್ತ್ರ, ಅಳದಿದೆಯಲ್ಲ ಕೊನೆ ಅಸ್ತ್ರ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಅವ್ರು ಅಳೋದನ್ನ ನಂಬಕ್ ಹೋಗ್ಬೇಡಿ. ಬಡವರ ಪರವಾಗಿ ಯಾರು ಇದ್ದಾರೆ? ರೈತರ ಪರವಾಗಿ ಯಾರಿದ್ದಾರೆ? ಈಗ ಮಣ್ಣಿನ ಮಗ ರೈತರ ಮಗ ಅಂತ ಹೇಳ್ಕೊತಾರೆ. ಓಕೆ, ರೈತರ ಮಗ ಮಣ್ಣಿನ ಮಗನೇ ನಿಜ. ಆದ್ರೆ ಏನ್ ಮಾಡಿದ್ರಿ ನೀವು ರೈತರಿಗೆ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.